ಒಂದೆಡೆ ಹನಿಸುತ್ತಿರುವ ಮಳೆ, ಗುಡುಗು ಮಿಂಚಿನ ಸಪ್ಪಳದ ಜೊತೆಗೆಯೇ ಮನೆಯೊಳಗೆ ಕೇಳಿತ್ತು ಆ ಜೋರಾದ ಸದ್ದು. ಮನೆಯ ಒಂದೆರಡು ಹಂಚು ಪುಡಿಯಾಗಿ ಕೆಳಗೆ ಬೀಳುತ್ತಿದ್ದಂತೆ ಮನೆಯೊಳಗೆ ಆಟವಾಡುತ್ತಿದ್ದ ಆ ಪುಟ್ಟ ಮಕ್ಕಳು ಬೆಚ್ಚಿಬಿದ್ದು ಚದುರಿ ಹೋಗಿದ್ದರು. ಹತ್ತಿರದಲ್ಲೇ ಇದ್ದ ದೊಡ್ಡಪ್ಪನ ಮನೆಗೆ ಹೋಗಿ ವಿಷಯ ಮುಟ್ಟಿಸಿ ಬರುತ್ತಿದ್ದಂತೆ ಮನೆಯ ಸ್ವರೂಪವೇ ಬದಲಾಗಿ ಬಿಟ್ಟಿತ್ತು. ಸಿಡಿಲ ಬಡಿತಕ್ಕೆ ಮನೆಯ ಛಾವಣಿ ಛಿದ್ರಗೊಂಡಿತ್ತು. ಹೆಂಚುಗಳು ಪುಡಿಯಾಗಿ ನೆಲ ಕಂಡಿದ್ದವು. ಟಿವಿ, ಫ್ರಿಡ್ಜ್, ಕಪಾಟುಗಳು ಒಡೆದು ಹೋಗಿದ್ದವು. ಕುಟುಂಬಸ್ಥರು ಅನಿರೀಕ್ಷಿತ ಘಟನೆ ಕಂಡು ದಂಗಾಗಿ ನಿಂತಿದ್ದರು. ಕೂಲಿ ಕೆಲಸಕ್ಕೆ ಹೋಗಿ ಆಗಷ್ಟೇ ಬಂದು ನಿಂತ ಪಾಲಕರ ಕಣ್ಣು ತೇವಗೊಂಡಿತ್ತು. ಸಂಜೆ 5 ಗಂಟೆ ಸುಮಾರಿಗೆ ಕುಮಟಾದ ಯಲವಳ್ಳಿ ಗ್ರಾಮದ ನಾಗರಾಜ್ ಮಡಿವಾಳ ಕುಟುಂಬಕ್ಕೆ ಭಾನುವಾರ ಸಂಜೆ ಬರಸಿಡಿಲು ಅಪ್ಪಳಿಸಿದಂತಾಗಿತ್ತು. ಮಕ್ಕಳಾದ ರಶ್ಮಿತಾ, ಪೂರ್ಣೇಶ್ ಸದ್ದಿಗೆ ಹೆದರಿ ಹೊರಗೆ ಓಡಿದ ಕಾರಣ ಅದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಿಲ್ಲ. ಆದರೆ ರಶ್ಮಿತಾ ಘಟನೆಯಿಂದ ಶಾಕ್ಗೆ ಒಳಗಾಗಿ ಸೋಮವಾರ ಮಧ್ಯಾಹ್ನದವರೆಗೆ ಯಾರ ಬಳಿಯೂ ಮಾತನಾಡುತ್ತಿರಲಿಲ್ಲ. ನಾಗರಾಜ್ ಮತ್ತು ಪತ್ನಿ ಆಶಾ ಮಡಿವಾಳ್ ಅವರು ತಾವು ಕೂಲಿ ಕೆಲಸ ಮಾಡಿ ಕಷ್ಟಪಟ್ಟು ಕಟ್ಟಿದ ಮನೆ ಪರಿಸ್ಥಿತಿ ಹೀಗಾಯಿತೆಂದು ಕಂಬನಿ ಮಿಡಿಯುತ್ತಿದ್ದರು. Karavali Munjavu Digital ಜೊತೆ ಪ್ರತಿಕ್ರಿಯೆ ನೀಡಿದ ಮನೆ ಮಾಲೀಕ ನಾಗರಾಜ್ ಮಡಿವಾಳ್, ಮನೆಯೊಳಗಿದ್ದ ಪರಿಕರ, ಬಟ್ಟೆ ಸೇರಿದಂತೆ ಸಂಪೂರ್ಣ ಹಾನಿಯಾಗಿದ್ದು ಅಕ್ಕಪಕ್ಕದ ಮನೆಯವರು, ಕುಟುಂಬಸ್ಥರು ಸುದ್ದಿ ತಿಳಿದ ತಕ್ಷಣ ಆಗಮಿಸಿ ಸಹಾಯ ಮಾಡಿದ್ದಾರೆ. ಮನೆಯೊಳಗೆ ಇದ್ದ ವಸ್ತುಗಳನ್ನ ಮಳೆಯಿಂದ ರಕ್ಷಿಸಿಕೊಳ್ಳಲು ತಾತ್ಕಾಲಿಕವಾಗಿ ತಾಡಪತ್ರೆ ಹಾಕಲಾಗಿದೆ. ಮನೆಯ ಗೋಡೆಗಳೆಲ್ಲವೂ ಬಿರುಕು ಬಿಟ್ಟಿದ್ದು ಇದರಲ್ಲಿ ಉಳಿಯಲು ಸಾಧ್ಯವಿಲ್ಲ. ಸರ್ಕಾರದಿಂದ ಹೊಸ ಮನೆ ಹಾಗೂ ಪರಿಕರಗಳ ಹಾನಿಗೆ ಪರಿಹಾರ ನೀಡಬೇಕು ಎಂದು ವಿನಂತಿಸಿಕೊಂಡರು.
ನಾವು ಕೂಲಿ ಕೆಲ್ಸಕ್ಕೆ ಹೋಗಿದ್ರು, ಹುಡುಗರಿದ್ದರು. 5 ಗಂಟೆ ಸುಮಾರಿಗೆ ಇದಾಯಿತು ಇಲ್ಲಿ. ಇವರವರೆಗೆ ಏನಿಲ್ಲ.
ಮಕ್ಕಳಿಗೇನಾದರೂ ಪೆಟ್ಟು ಗಿಟ್ಟು ಏನಾದ್ರು ಆಗಿದೆಯಾ?
ಮಕ್ಕಳಿಗಿಲ್ಲ. ಅವರು ಒಂದು ಹಂಚು ಬಿದ್ದು ತಾಗದೆ ಓಡೋದ್ರು, ಪಕ್ಕದ ಮನೆಗೆ ಓಡೋದ್ರು ಅವರು. ಅಲ್ಲಿ ಹೋಗ್ಕೊಂಡು ಅವ್ರು ಕರೆದ್ರು, ಕರ್ಕೊಂಡು ಅವ್ರು ಮನೇಲಿ ಕೂತ್ಕೊಂಡಿದ್ರು ನಾವು ಬರುವವರೆಗೆ.
ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಬಾಲಕೃಷ್ಣ ಮಡಿವಾಳ್ ಮಾತನಾಡಿ, ಸುದ್ದಿ ತಿಳಿದ ತಕ್ಷಣ ಆಗಮಿಸಿ ಊರಿನವರಿಂದ ಸಹಾಯ ಕಾರ್ಯ ಮಾಡಲಾಗಿದೆ.
ಒಳಗೆ ಎಂತೆಂತ ಹಾನಿಯಾಗಿದೆ?
ಎಲ್ಲ TV, fridge, 2 Godrej, fan ಬಿರುಕು ಬಿಟ್ಟಿದೆ.
ಗೋಡೆ ಎಲ್ಲ ಫುಲ್ ಬಿರುಕು ಬಿಟ್ಟದಲ್ಲ?
ಮೀಟ್ರ್ ಬೋರ್ಡು ಏನಿಲ್ಲ ಎಲ್ಲದು.
ಶಾಸಕರು, ಅಧಿಕಾರಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಪರಿಹಾರ ನೀಡಿ ಸಹಾಯ ಮಾಡಬೇಕೆಂದು ಕೋರಿದರು.
ನಿನ್ನೆ ಸುಮಾರು 5:30 ಸುಮಾರಿಗೆ ಈ ರೀತಿ ಒಂದು ಗುಡುಗು ಸಿಡ್ಲು ಶುರು ಆಯಿತು. ಅದ ನಂತರ ದೊಡ್ಡ ಸಪ್ಪಳ ಆಯಿತು. ನಂತರ ನಮ್ಮ ಇವರು ಪುಂಡ್ಲಿಕ್ ಮಡಿವಾಳ ಅಂತ ಇವರು ನಮ್ಮ ಮನೆ ಹತ್ರ ಬಂದು ನಾಗರಾಜ್ ಮಡಿವಾಳ ಮನೆಯಲ್ಲಿ ಸಿಡ್ಲು ಬಿದ್ದು ಈ ತರ ಅನಾಹುತ ಆಗಿದೆ, ಒಂದ್ಸಲ ಬಾ ಅಂತ ಹೇಳಿದ್ರು. ನಂತರ ನಾವು ಊರಿನವರೆಲ್ಲರೂ ಸೇರಿಕೊಂಡು ನೋಡಿದಾಗ ಇಲ್ಲಿ ಸಿಕ್ಕಾಪಟ್ಟೆ ಅನಾಹುತ ಆಗಿತ್ತು. ಇವರು ನಾಗರಾಜ್ ಅವರು ಕೂಲಿ ಹೋಗ್ತಾ ಇದ್ರು ದಿನ ಪ್ರತಿದಿನ. ಅದಂತೆ ನಿನ್ನೆನೂ ಕೂಡ ಕೂಲಿ ಹೋಗಿದ್ರು, ಹಾಗೂ ಅವ್ರ ಮನೆಯವರು ಕೂಡ ಕೂಲಿಗೆ ಹೋಗಿದ್ರಂತೆ. ಹಾಗೆ ಇಬ್ಬರು ಸಣ್ಣ ಸಣ್ಣ ಚಿಕ್ಕ ಮಕ್ಕಳಿದ್ರು, ಅವರು ಮನೇಲಿ ಇದ್ರು. ಆ ಸಪ್ಪಳವನ್ನು ಕೇಳಿದಾಗ ಭಯಗೊಂಡು ಅವರು ದೊಡ್ಡಪ್ಪನ ಮನೆಯಲ್ಲಿ ಹೋಗಿದ್ರಂತೆ. ಹಾಗೆ ಎಲ್ಲರೂ ಒಟ್ಟಾಗಿ ಇಲ್ಲಿ ನಾನು ನೋಡಿದಾಗ ಎಲ್ಲ ಏನು ಮೀಟರ್ ಬೋರ್ಡ್ ಆಗಲಿ, ಹಾಗೂ ಫ್ರಿಡ್ಜ್, ಟಿವಿ ಏನೇನಿದೆ ಎಲ್ಲ ಆಗಿದೆ. ಇದು ಮತ್ತೆ ಇಡೀ ಮನೆಗೂ ಕೂಡ ಜಗ್ಗಮ್ಮಾಗಿ ಗೋಡೆ ಏನೂ ಇಲ್ಲ. ಹಾಗೆ ರಾತ್ರಿ ನಾವು ಅವರಿಗೆ ಉಳಿಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಾವೊಂದು ತುರ್ತಾಗಿ ತಾಳ್ಪತ್ರೆ ವ್ಯವಸ್ಥೆಯನ್ನು ಮಾಡಿಕೊಂಡು ಹಾಗಾಗಿ ಇವತ್ತೆಲ್ಲ ಜನ ಸೇರಿದ್ರು. ಮತ್ತೆ ಎಲ್ಲ ಪಂಚಾಯತ್ ಅವರಿಗೆ ಹಾಗೂ ಶಾಸಕರಿಗೆ, ಯಾವ್ಯಾವ ಅಧಿಕಾರಿಗಳಿದ್ದಾರೆ ಇಲಾಖೆಯವರು ಎಲ್ಲರಿಗೂ ತಿಳಿಸಿದ್ದಾರೆ. ಎಲ್ಲರೂ ಬಂದು ಇವತ್ತು ಬಂದು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ.
ಸದ್ಯ ಮಳೆ ಕೂಡ ಜೋರಾಗಿ ಸುರಿಯುತ್ತಿರುವ ಕಾರಣ ನಾಗರಾಜನ ಕುಟುಂಬದ ಬದುಕು ಕಷ್ಟಕರ ಎಂಬಂತಾಗಿದೆ.
ಏನು ನಷ್ಟ ಆಗಿದೆ ಒಂದು ನಾವೊಂದು ಅಂದಾಜು ಮಾಡಿದಾಗ ಒಂದು 4 ಲಕ್ಷ ರೂಪಾಯಿ ಅಂದಾಜು ಸುಮಾರಾಗಿದೆ. ಅವ್ರಿಗೆ ಮತ್ತೆ ಬೇರೆ ಯಾವುದೂ ಇಲ್ಲ, ಕೂಲಿ ಮಾಡಿ ಜೀವನ ಮಾಡುವಂಥವ್ರು. ಹಾಗೂ ಎಲ್ಲ ಅಧಿಕಾರಿಗಳು, ಶಾಸಕರು, ಪಂಚಾಯತ್ನವರು ಇರ್ಬೋದು, ಎಲ್ಲರೂ ಸೇರಿ, ತಹಸೀಲ್ದಾರ್ ಆಫೀಸ್ನವರು ಎಲ್ಲರೂ ಸೇರಿ ಅವರಿಗೆ ಒಂದು ಪರಿಹಾರದ ಸಿಕ್ಕಿ ಮತ್ತು ಹೊಸ ಒಂದು ನೂತನ ಮನೆ ಕಟ್ಟುವಂಥ ವ್ಯವಸ್ಥೆಯನ್ನು ಆಗಬೇಕಂತ ಎಲ್ಲ ನಾನು ಕೇಳ್ಕೊಳ್ತೇನೆ.
ಬಹುತೇಕ ಗೋಡೆಗಳು ಬಿರುಕು ಬಿಟ್ಟಿದ್ದರಿಂದ ಮನೆ ದುರಸ್ತಿ ಮಾಡಲು ಸಾಧ್ಯವಿಲ್ಲ. ಸಂಪೂರ್ಣ ಕೆಡವಿ ಹೊಸತಾಗಿಯೇ ನಿರ್ಮಿಸಬೇಕಿದೆ. ಇದಕ್ಕೆ ಸರ್ಕಾರದ ನೆರವು ಅತ್ಯವಶ್ಯಕವಾಗಿದೆ. ಮಿರ್ಜಾನ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಸೀತಾ ಭಟ್, ಸದಸ್ಯ ಈಶ್ವರ್ ಮರಾಠಿ, ಗ್ರಾಮ ಪಂಚಾಯತ್ ಪಿಡಿಒ ಅಮೃತಾ ಭಟ್, ಗ್ರಾಮ ಲೆಕ್ಕಾಧಿಕಾರಿ, ಪೊಲೀಸರು ತೆರಳಿ ಮನೆ ಹಾಗೂ ವಸ್ತುಗಳ ಹಾನಿಯನ್ನ ಪರಿಶೀಲನೆ ನಡೆಸಿದ್ದಾರೆ.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.